ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಆತ್ಮಶ್ರೀ ಕನ್ನಡ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಕನ್ನಡಾಂಬೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ಇವರ ಸಹಯೋಗದಲ್ಲಿ ಅಪ್ರತಿಮ ಕನ್ನಡ ಸಾಧಕರ ಕುರಿತು ವಿಚಾರಣಾ ಸಂಕಿರಣ ಹಾಗೂ ಮೈಸೂರಿನಲ್ಲಿ ಸಾಂಸ್ಕೃತಿಕ ಉತ್ಸವ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿ ಹಾಗೂ ನಾಡಿನ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸಹಕಾರ ನೀಡಿದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಂಗಳೂರು ನಗರ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನಾಡೋಜ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ರವರು, ವಿಶ್ರಾಂತ ಉಪಕುಲಪತಿಗಳು, ಸಂಸ್ಕೃತ ವಿಶ್ವವಿದ್ಯಾನಿಲಯ ಬೆಂಗಳೂರು, ಬಹುಶ್ರುತ ವಿದ್ವಾಂಸರು, ಖ್ಯಾತ ಸಾಹಿತಿಗಳು, ನೃಪತುಂಗ ಪ್ರಶಸ್ತಿ ಪುರಸ್ಕೃತರು ಹಾಗೂ ಡಾಕ್ಟರ್ ನಾಗರಾಜ್ ವಿ ಬೈರಿರವರು, ರಾಜ್ಯಪಾಲರು, ಲಯನ್ಸ್ ಜಿಲ್ಲೆ ಅಧ್ಯಕ್ಷರು, ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಜಿಲ್ಲಾ ಘಟಕ ಹಾಗೂ ಡಾಕ್ಟರ್ ಗುಣವಂತ ಮಂಜು ಭಾರತ ವಿಕಾಸ ರತ್ನ ರಾಷ್ಟ್ರ ಪ್ರಶಸ್ತಿ ಹಾಗೂ ಇಂಡಿಯನ್ ಐಕಾನ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಾಹಿತಿಗಳು, ನಟರು, ನಿರ್ದೇಶಕರು, ಪತ್ರಕರ್ತರು ಇವರ ಸಾರಥ್ಯದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಜಯಚಂದ್ರ ರಾಜು ಅಧ್ಯಕ್ಷರು, ದಕ್ಷ ಶಿಕ್ಷಣ ಸಮೂಹ ಸಂಸ್ಥೆಗಳು ಮೈಸೂರು ಹಾಗೂ ಮಡಿಕೇರಿ ಗೋಪಾಲ್ರವರು ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಡಾಕ್ಟರ್ ಟಿ ತ್ಯಾಗರಾಜ್ ರವರು ಉಪಾಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಸತೀಶ್ ಜವರೇಗೌಡರು ಅಧ್ಯಕ್ಷರು, ಸ್ಪಂದನ ಸಾಂಸ್ಕೃತಿಕ ಪರಿಷತ್ ಹಾಗೂ ಖ್ಯಾತ ಸಾಹಿತಿಗಳು ಹಾಗೂ ಶ್ರೀಮತಿ ಜಯಂತಿ ಭಟ್ರವರು ಖ್ಯಾತ ಸಂಗೀತ ನಿರ್ದೇಶಕರು ಹಾಗೂ ಸುಪ್ರಸಿದ್ಧ ಗಾಯಕರು ಹಾಗೂ ಕುಮಾರಿ ಭೂಮಿಕಾರವರು ಖ್ಯಾತ ಬಹುಭಾಷಾ ನಟಿ, ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ಆಟಗಾರರು ಹಾಗೂ ಕೆಎನ್ ಸತೀಶ್ ಕುಮಾರ್ ರವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೆಆರ್ ನಗರ ಹಾಗೂ ಡಾಕ್ಟರ್ ಭ್ರಮರಾ ಶಿವಶಂಕರ್ ಅವರು ರಾಜ್ಯಾಧ್ಯಕ್ಷರು, ವಿಶ್ವ ಮಾನವ ಹಕ್ಕುಗಳ ಸಂಘ ಬೆಂಗಳೂರು ನಗರ ಅಧ್ಯಕ್ಷರು ಹಾಗೂ ವೀರಶೈವ ಲಿಂಗಾಯತ ಸಮಿತಿ ಹಾಗೂ ಸಮಾಜ ಸೇವಕರು. ಮೈಸೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿ ಸಮಾರಂಭವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಒಂದನೇ ಹಂತ ವಿಜಯನಗರ ಮೈಸೂರಿನಲ್ಲಿ ಅದ್ದೂರಿಯಾಗಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿತ್ತು. Bureau report, Rashtra Dhwani news Kannada, Mysuru. Archana.
ಅಂತ ಹೇಳಿ ಕೇಳ್ಕೊಂತೀನಿ. ನವ್ಯಶ್ರೀ ಪುಟಾಣಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅತ್ಯಂತ ಚುರುಕಾಗಿ ಓಡಾಡ್ತಾ ಎಲ್ಲರ ಮನಸ್ಸನ್ನ ಗೆದ್ದು, ಹಾಗೂ ದಿಲೀಪ್ ಹಾಗೂ ನವ್ಯಶ್ರೀ ಸೋದರ ಸೋದರಿ ಮಾಲೂರಿನಿಂದ ಆಗಮಿಸಿ ನಮ್ಮ ಮೈಸೂರಿಗೆ ಬಂದು ಎಲ್ಲರ ಜೊತೆ ಖುಷಿಯಿಂದ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ನಿಮ್ಮ ಸಹಕಾರಕ್ಕೆ, ಈ ಯುವ ಪ್ರತಿಭೆಗಳಿಗೆ ಒಂದು ಮಗ್ಗು ಅರಳೋದಕ್ಕೆ ಎಲ್ಲ ರೀತಿಯ ಪೋಷಣೆ ಬೇಕಾಗುತ್ತೆ. ಅದು ವಾತಾವರಣ ಆಗಿರ್ಬೋದು, ನೀರಾಗಿರ್ಬೋದು, ನಿಮ್ಮೆಲ್ಲರ ಚಪ್ಪಾಳೆ ಕೂಡ ಆಗಿರ್ಬೋದು ಅಲ್ವಾ? ಈ ಯುವ ಪ್ರತಿಭೆಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. ನವ್ಯಶ್ರೀ ಹಾಗೂ ದಿಲೀಪ್. ರಮ್ಯಾ ಅವರು ದಯಮಾಡಿ ಆಗಮಿಸಬೇಕು. ರಮ್ಯಾ ಸಭಾಂಗಣದಲ್ಲಿ ನಮಗೆ ಜೊತೆಯಾಗಿ ನಿಂತವರು ರಮ್ಯಾ ಅವರು ದಯಮಾಡಿ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಫೋಟೋಗ್ರಾಫರ್ ಚಂದ್ರು ಸರ್ ಅವರು ಆಗಮಿಸಬೇಕು. ಎಲ್ಲರ ಫೋಟೋನ ಆತ್ಮಶ್ರೀ ಸಂಸ್ಥಾನದ ವತಿಯಿಂದ ಇಂದು ಜನಪದ ನೃತ್ಯ ಪ್ರದರ್ಶನವನ್ನ ನೀಡಿದಂಥ ಈಗ ಅರಳುತ್ತಾ ಇರುವಂತಹ ಪ್ರತಿಭೆ, ಈ ಪ್ರತಿಭೆಗೆ ತಮ್ಮೆಲ್ಲರ ಒಂದು ಆಶೀರ್ವಾದದ ಚಪ್ಪಾಳೆ ಬರ್ಲಿ ಬಂಧುಗಳೇ. ತಮ್ಮೆಲ್ಲರ ಒಂದು ಆಶೀರ್ವಾದದ ಚಪ್ಪಾಳೆ ಸಾನ್ವಿ ಪ್ರಕಾಶ್ ಪ್ರತಿಭೆಗೆ ಸಲ್ಲಿ. ಗುಣವಂತ ಮಂಜು ಸರ್ ಅವರಿಗೆ, ವರಲಕ್ಷ್ಮಿ ಮೇಡಮ್ ಅವರಿಗೆ, ಆತ್ಮಶ್ರೀ ಸಂಸ್ಥಾನಕ್ಕೆ ಇಂತಹ ಯುವ ಪ್ರತಿಭೆಗಳಿಗೆ ಅವಕಾಶ ನೀಡ್ತಿರೋದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀ.